ಸದ್ಗುರುದೇವರ ಪವಿತ್ರ ಚರಣಾರವಿಂದಗಳಲ್ಲಿ ಪ್ರಣಾಮಗಳ ಸಮರ್ಪಣೆ ಮಾಡಿ, ಭಾರತೀಯ ಸರ್ವ ಸಂತ ಸಜ್ಜನರ ಸನ್ನಿಧಾನದಲ್ಲಿ ವಂದನೆಗಳನ್ನು ಸಮರ್ಪಣೆ ಮಾಡ್ತಾ, ಗ್ರಾಮ ದೇವತೆಗೆ ನಮಸ್ಕಾರಗಳನ್ನು ಹೇಳಿ, ಕಟಗೇರಿ ಗ್ರಾಮದಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಸತ್ಸಂಗ ಕಾರ್ಯಕ್ರಮ ಇಲ್ಲಿ ಪ್ರಾರಂಭವಾಗಿದೆ. ನಾಲ್ಕನೇ ದಿನದ ಶುಭ ಸಾಯಂಕಾಲದ ಸತ್ಸಂಗ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾದಂಥ ಸಮಸ್ತ ಎಲ್ಲ ಭಕ್ತಾದಿಗಳಲ್ಲಿ ಶರಣಾರ್ಥಿಗಳನ್ನು ನಮಸ್ಕಾರಗಳನ್ನು ಹೇಳ್ತಾರೆ. ಸಜ್ಜನರ ಸಂಘ ಮನುಷ್ಯನನ್ನ ಪರಿವರ್ತನೆಗೊಳಿಸ್ತದ. ಸಂತರು ಮಹಾತ್ಮರು ಹೇಳುವಂಥ ಮಾತುಗಳು, ದೇವರು ಕೊಟ್ಟಂಥ ಸುಂದರವಾಗಿರುವಂಥ ಈ ಮಾನವ ಜೀವನ, ಜ್ಞಾನಿಗಳ ಮಾತುಗಳಿಂದ ನಮ್ಮ ಬದುಕು ಸಾರ್ಥಕತೆ ಆಗ್ತದೆ. ಎಷ್ಟು ಕಾಲ ಈ ಜಗತ್ತಿನಲ್ಲಿ ನಾವು ಬಾಳಿ ಬದುಕ್ತಾ ಇದ್ದೀವಿ ಅನ್ನೋಕ್ಕಿಂತನೂ ಕೂಡ ಬದುಕಿರೋ ಕಾಲಮಾನದಲ್ಲಿ ನಾವು ಹೇಗೆ ಬಾಳಿ ಜಗತ್ತಿನಲ್ಲಿ ನಾವು ಬಂದು ಹೋದೇವಿ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೂರಾರು ವರ್ಷ ಈ ಜಗತ್ತಿನಲ್ಲಿ ನಾವು ಬಾಳಿ ಬದುಕಿ ಯಾವಾಗಲೂ ದ್ವೇಷ, ರಾಗ, ಅಸೂಯ, ಅಹಂಕಾರ, ನಾನು ನೀನು ಅಂತಕ್ಕಂಥ ಭಾವನೆಯಿಂದ ಈ ಜಗತ್ತಿನಲ್ಲಿ ಬದುಕಿದರೆ ಆ ಬದುಕಿಗೇನು ಅರ್ಥ ಇಲ್ಲ. ನೂರು ವರ್ಷ ಕಾಲ ಈ ಜಗತ್ತಿನಲ್ಲಿ ನಾವು ಬಾಳಿ ಬದುಕಿದಾಗ ಈ ಮಾನವ ಜೀವನ, ಈ ಬದುಕು ಅಂತಕ್ಕಂಥದ್ದು ನಮಗೆ ನೆಮ್ಮದಿ ಕೊಡಬೇಕು. ಜೀವನದಲ್ಲಿ ಸುಖ ಮತ್ತು ಶಾಂತಿ ಅಂತಕ್ಕಂಥದ್ದು ನಮ್ಮ ಬದುಕಿನಲ್ಲಿ ನಮಗೆ ದೊರಿಬೇಕು. ಅವಾಗೇ ನಾವು ಮನುಷ್ಯರಾಗಿ ಹುಟ್ಟಿ ಭಗವಂತನ ಈ ಜಗತ್ತಿನಲ್ಲಿ ಬಂದದ್ದು ಸಾರ್ಥಕತೆ ಆಗ್ತದೆ. ಭಗವಂತನ ಈ ಪ್ರಪಂಚದಲ್ಲಿ ಬಾಳಿ ಬದುಕುವಂಥ ಈ ವ್ಯವಸ್ಥೆಯೊಳಗ ನಮ್ಮ ಸುತ್ತು ಮುತ್ತು ಕೋಟಿ ಕೋಟಿ ಜೀವಗಳೆಲ್ಲ ಬಾಳಿ ಬದುಕ್ತಾ ಇದ್ದಾವೆ. ಈ ನಿಸರ್ಗದಲ್ಲಿ, ಈ ವಿಶ್ವದಲ್ಲಿ, ಭಗವಂತನ ಜಗತ್ತಿನಲ್ಲಿ ಭಗವಂತನ ಜಗತ್ತಿನಲ್ಲಿ ಮನುಷ್ಯರಾಗಿ ನಾವು ಅಷ್ಟೇ ಅಲ್ಲ, ಮನುಷ್ಯರಿಗಾಗೇ ಈ ಜಗತ್ತಲ್ಲ, ನಿಮ್ಮ ಮನುಷ್ಯರ ಸಾವಿರ ಲಕ್ಷ ಪಟ್ಟ ಅನೇಕ ಜೀವಗಳಿದಾವೆ. ಅಗದಿ ಕಣ್ಣಿಗೆ ಕಾಣಲಾರ್ದಂಥ ಒಂದು ಇರುವೆಯನ್ನು ಹಿಡ್ಕೊಂಡು ಆನೆಯಷ್ಟು ದೊಡ್ಡ ದೊಡ್ಡ ಕೋಟಿ ಕೋಟಿ ಲಕ್ಷ ಕೋಟಿ ಜೀವಿಗಳು ಜಗತ್ತಿನಲ್ಲಿ ಭೂಮಿ ಮೇಲೆ ಬಾಳಿ ಬದುಕ್ತಾ ಇದ್ದಾವೆ. ಆದರೆ ಎಲ್ಲ ಜೀವಿಗಳಲ್ಲಿ ಶ್ರೇಷ್ಠವಾದಂಥ ಮಹತ್ವವಿರುವಂಥ ಜನ್ಮ ಯಾವುದರ ಇದ್ರೆ ಅದು ಮನುಷ್ಯ ಜನ್ಮ. ಯಾಕೆ ಈ ಮನುಷ್ಯ ಜನ್ಮಕ್ಕೆ ಇಷ್ಟು ಮಹತ್ವ ಕೊಟ್ಟರಿ ನಮ್ಮ ಹಿರಿಯರು ಅಂದರೆ, ಯಾವ ಜಗತ್ತಿನಲ್ಲಿ ನಾವು ಬಾಳಿ ಬದುಕ್ತಾ ಇದ್ದೀವಿ ಆ ಭಗವಂತನ ಜಗತ್ತನ್ನು ಅನುಭವಿಸುವಂಥ ಸಾಮರ್ಥ್ಯ ಇದೆ. ಜಗತ್ತನ್ನು ಅನುಭವಿಸ್ತಾನೆ. ಈ ಜಗತ್ತಿನ ಅಂತರ್ಯಾಮಿ ಆದಂಥ ತನ್ನೊಳಗಿರುವಂಥ ಪರಮಾತ್ಮನ ಅರಿವಂಥ ಶಕ್ತಿ ಇರೋದ್ರಿಂದ ನಾವು ದೊಡ್ಡವ್ರು ಅದರಿಂದ ಆಗ್ತೀವಿ. ವಸ್ತು, ಒಡವೆ, ವಾಹನ, ಭೂಮಿ, ಸೀಮೆ ಗಳಿಸೋದ್ರಿಂದ ನಾವು ದೊಡ್ಡವರಲ್ಲ. ನಮ್ಮ ಮನಸ್ಸಿನೊಳಗ ಭಾವದೊಳಗಿರುವಂಥ ಭಗವಂತನ ಕಂಡ ಬಳಕ ನಾವು ದೊಡ್ಡವರು. ಇದೊಂದು ಜನ್ಮ ಪರಮಾತ್ಮನಿಗಾಗೇ ಈ ಜನ್ಮವನ್ನು ನಾವು ಪಡ್ಕೊಂಡು ಬಂದೀವಿ. ಇದನ್ನೊಂದು ಅಕಸ್ಮಾತ್ ಈ ಜನ್ಮವನ್ನು ನಾವು ದಾಟಿ ಹೋದೀವಿ ಅಂದ್ರೆ ಮುಂದೆ ಎಂತಿಂಥ ಜನ್ಮ ಬರ್ತಾವೋ ನಮಗೇನು ಗೊತ್ತು, ಹಿಂದೇನಾಗಿ ಹೋದೀವಿ ನಮ್ಗೆ ಗೊತ್ತಿಲ್ಲ, ಮುಂದೆ ಏನ ಆಗ್ತೀವಿ ನಮ್ಮ ಕೈಯಾಗ ಗೊತ್ತಿಲ್ಲ. ಆದ್ರೆ ಎಂಬತ್ನಾಲ್ಕು ಲಕ್ಷ ಜನ್ಮಗಳಲ್ಲಿ ಸುತ್ತಾಕಿ ಸುತ್ತಾಕಿ ಬಂದಾಗ ಭಗವಂತ ಕಡಿವಾಗಲಂತ ಹೇಳ್ತೀವಲ್ಲ, ಮಂದಿರದಲ್ಲಿ ಬಂದ ಬಳಿಕ ಗರ್ಭಗುಡಿ ಅಂತ ಇರ್ತದೆ ಗೊತ್ತಾರೆ, ಗರ್ಭಗುಡಿಗೆ ಒಂದು ಒಳಗೆ ಬಾಗಿಲಿರ್ತದೆ. ಆ ಗರ್ಭಗುಡಿ ಬಾಗಿಲ ತಕ್ಷಣ ಮುಂದೆ ಸಿಗೋದು ದೇವರೇ. ಹಾಗೆ ಪಶು, ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ ಎಲ್ಲ ದೇಹವನ್ನು ತೊಟ್ಕೊಂಡು ಕೊನೆಗೆ ಬಂದಾಗ ಜೀವ ಮತ್ತು ಶಿವನ ದರ್ಶನ ಆಗುವಂಥ ಕಡಿ ಬಾಗಲು ಕೊನೆ ಜನ್ಮ ಯಾವ್ದ್ರ ಇದ್ರೆ ಅದು ಮನುಷ್ಯ ಜನ್ಮ. ಅದಕ್ಕೆ ಸಂತರು ಒಂದು ಮಾತನ್ನು ಹೇಳ್ತಾರೆ, ಮನುಷ್ಯನೇ ಜಗತ್ತಿನ ಎಲ್ಲ ಮತ್ತೆ ಮತ್ತೆ ಸಿಗ್ತದೆ, ಆದ್ರೆ ಮನುಷ್ಯ ಜನ್ಮ ಮತ್ತೊಮ್ಮೆ ಸಿಗೋದಿಲ್ಲ. ಜೀವ ಶಿವನಾಗಲಿಕ್ಕೆ, ನರನಾರಾಯಣನಾಗಲಿಕ್ಕೆ, ಜೀವ ಶಿವನಾಗಲಿಕ್ಕೆ ಪವಿತ್ರವಾಗಿರುವಂಥ ಈ ಜನ್ಮ ಮನುಷ್ಯ ಜನ್ಮ. ಇಂಥ ಅದ್ಭುತವಾದಂಥ ಭಗವಂತ ಒಂದು ಜನ್ಮ ಕೊಟ್ಟಾಗ ಇದನ್ನೊಂದಿಟ್ಟು ಹಂಗಟ್ಟ ಹಿಂಗಟ್ಟಾಗಿ ಅಕಸ್ಮಾತ್ ಈ ಮನುಷ್ಯ ಜನ್ಮ ನಾವು ಕೇಳಿಸ್ಕೊಂಡ್ ಬಿಟ್ಟಿವಂದ್ರೆ ಮತ್ತೊಮ್ಮೆ ಇಲ್ಲ. ಬಾಳಿ ಗಿಡಕ್ಕೆ ಹಣ್ಣು ಎಟ್ಟು ಎಷ್ಟು ಸಲ ಹತ್ತಾವ್ರಿ? ಬಾಳಿ ಗಿಡಕ್ಕೆ ಹಣ್ಣು ಎಷ್ಟು ಸಲ ಹತ್ತಾವ? ಒಂದು ಒಂದು ಗಿಡಕ್ಕೆ ನೀವೆಲ್ಲ ರೈತರು ಇದ್ದೀರಿ ಅಲ್ಲ, ಬಾಳಿ ಗಿಡಕ್ಕೆ ಹಣ್ಣು ಎಷ್ಟು ಸಲ ಹತ್ತಾವ? ಎಷ್ಟು ಸಲ ರೀ? ಆ ಏನ್ ನಮ್ಮ ಮುತ್ತೆ ಹಚ್ಚನ್ರಿ ಎರಡ್ ನೂರು ವರ್ಷ ಆತ್ ಹಂಗ ಬಾಳಿಕಾಯಿ ಹರಿತೀವತ್ತದ, ಎಷ್ಟು ಸಲ ಹತ್ತಾವ್ರಿ? ಇನ್ನೇನೊಂದು ಬಾಳಿ ಗಿಡ ಅಂತ ತೋರಿಸ್ಲೆ ನಿಮಗೆ. ಬಾಳೆ ಗಿಡದಾಗ ಎಷ್ಟು ಸಲ ಹಣ್ಣು ಹತ್ತಾವ? ಎಷ್ಟು ಸಲ, ಎಷ್ಟು ವರ್ಷ? ಆ ಒಂದು ಗಿಡಕ್ಕೆ ಕೇಳಿ ಮುತ್ತೇನ ಅಲ್ಲ, ಒಟ್ಟು ಒಂದ್ ಒಂದು ಗಿಡಕ್ಕೆ ಕೇಳಿ. ಏ ಗೊತ್ತಾಕಿಲ್ಲ, ಗೊತ್ತೈತಿ ನೋಡ್ರಿ. ಬಾಳಿ ಗಿಡಕ್ಕ ಒಂದೇ ಸಲ ಒಂದು ಹತ್ತು ಡಜನ್ ಬಾಳಿ ಒಂದು ಗೊನಿ ಹತ್ತದ. ಆ ಗೊನಿ ಕಟ್ ಮಾಡಿ ತೆಗೆದ ಬಳಕ ಮತ್ತೆ ಮುಂದಿನ ವರ್ಷ ಹತ್ತಂಗಿಲ್ಲ. ಆ ಗೊನಿ ತೆಗೆದ ಬಳಕ ಆ ಗಿಡ ತೆಗೆದು ಹೋಗಿಬೇಕ. ಬಾಳಿ ಗಿಡಕ್ಕೆ ಒಂದೇ ಸಲ ಗೊನಿ, ಮತ್ತೊಂದು ಸಲ ಇಲ್ಲ, ಮತ್ತೊಂದು ಬೇರೆ ಮರಿ ಹುಟ್ಟತದ, ಅದಕ್ಕೆ ಹತ್ತದ. ಐವತ್ತು ವರ್ಷ ಗಟ್ಲೆ ತೋಟ ಇರ್ತಾವ, ಅದ್ರ ಬಗ್ಗೆ ನೋ ಅಬ್ಜೆಕ್ಷನ್ ಇಲ್ಲ, ತಪ್ಪಿಲ್ಲ. ಆದ್ರೆ ಮಾವಿನ ಗಿಡಕ್ಕೆ ಹಂಗಿಲ್ಲ, ಒಂದ ಮಾವಿನ ಗಿಡ ಇರ್ತದ, ನೂರು ವರ್ಷ ಹಣ್ಣು ಹತ್ತಾವ. ಒಮ್ಮೆ ಫಲ ಕೊಟ್ಟೈತಂದ್ರ ಗಿಡ ಮುಗಿದು ಹೋಯ್ತು. ಹಾಗೆ ಒಮ್ಮೆ ಮನುಷ್ಯ ಜನ ಬಂದೇವಿ, ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಏನೋ ಇರ್ಬೋದು, ಸೂರ್ಯಚಂದ್ರ ಇರ್ತಾನೆ ನಮ್ಮ ಮನೆತನ. ಆದ್ರೆ ನಾವು ಒಮ್ಮೆ ಬಂದೇವಿ, ಇದ್ದೀವಿ, ಇವತ್ತೇ ಮುಗಿದ ಬಳಕ ಈ ಜಗತ್ತಿನಲ್ಲಿ ನಾವು ಹೊಂಟು ಹೋಗ್ತೀವಿ, ನಾವು ಇರೋರಲ್ಲ. ಆದ್ರೆ ಒಂದು ಗಿಡ ನಾಲ್ಕು ಫಲ ಕೊಟ್ಟು ಹೊಂಟದ. ಹಂಗೆ ಸಮಾಜದ ನಮ್ಮಿಂದ ಒಳ್ಳೆ ಕೆಲಸ ಮಾಡಿ ಹೋಗ್ಬೇಕು, ಮತ್ತು ನಮ್ಮೊಳಗಿರುವಂಥ ಭಗವಂತನ ನಾವು ಕಂಡು ಹೋಗ್ಬೇಕು.